ಬೆಂಗಳೂರಿನ ಕುಂದಲಹಳ್ಳಿ ಬ್ರಾಂಚ್ನ ರಾಮೇಶ್ವರಂ ಕೆಫೆಯಲ್ಲಿ ಇವತ್ತು ಬಾಂಬ್ ಸ್ಫೋಟ ಸಂಭವಿಸಿದೆ. ಈ ಬಾಂಬ್ ಸ್ಫೋಟಕ್ಕೆ 9 ಮಂದಿ ಗಾಯಗೊಂಡಿದ್ದಾರೆ, ಗ್ರಾಹಕರು ಹಾಗೆ ಸಿಬ್ಬಂದಿ ಸೇರಿದಂತೆ. ಇನ್ನು ಇದು ಬಾಂಬ್ ಸ್ಫೋಟ ಅನ್ನೋದನ್ನ ಖುದ್ದು ಸಿದ್ದರಾಮಯ್ಯನವರು ಹಾಗೆ ಡಿಜಿಪಿ ಅಲೋಕ್ ಮೋಹನ್ ಖಚಿತಪಡಿಸಿದ್ದಾರೆ. ಇನ್ನು ಗಾಯಾಳುಗಳೆಲ್ಲ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗಾದ್ರೆ ರಾಮೇಶ್ವರಂ ಕೆಫೆಯಲ್ಲಿ ನಿಜಕ್ಕೂ ಆಗಿದ್ದೇನು ಅನ್ನೋದನ್ನ ನೋಡೋದಾದ್ರೆ, ಪ್ರಾಥಮಿಕ ವರದಿ, ಇದೀಗ ಸಿಕ್ಕಿರುವಂತಹ ವರದಿಯ ಪ್ರಕಾರ ರಾಮೇಶ್ವರಂ ಕೆಫೆಯ ಕ್ಯಾಶ್ ಕೌಂಟರ್ ನಲ್ಲಿ, ಆ ಕ್ಯಾಶ್ ಕೌಂಟರ್ ಬಳಿ ಒಬ್ಬರು ಗ್ರಾಹಕರು ಬರ್ತಾರೆ. ಆ ಗ್ರಾಹಕರು ಒಂದು ಬ್ಯಾಗ್ ಅನ್ನ ತಂದಿಡ್ತಾರೆ ಕೌಂಟರ್ ಬಳಿ. ತಂದಿಟ್ಟ ನಂತರ ಆ ಬ್ಯಾಗ್ ಸ್ಫೋಟಗೊಂಡಿರುವಂತದ್ದು, ಸ್ಫೋಟಗೊಂಡು ಈ ಅವಘಡ ಸಂಭವಿಸಿದೆ. ಇನ್ನು ಗಾಯಾಳುಗಳೆಲ್ಲ 9 ಮಂದಿ ಆಸ್ಪತ್ರೆಗೆ ಸೇರಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಇನ್ನು ಈ ಸ್ಫೋಟಗೊಂಡಂತಹ ಸ್ಥಳದಲ್ಲಿ ನೆಟ್ಟು, ಬೋಲ್ಟು ಹಾಗೆ ಬಿಳಿ ಬಣ್ಣದ ಪೌಡರ್, ಅಂದ್ರೆ ಬ್ಯಾಟರಿ ಪೌಡರ್ ಅಂತ ಅನ್ಸುತ್ತೆ, ಅದೆಲ್ಲ ಪತ್ತೆಯಾಗಿದೆ. ಸೊ ಹೀಗಾಗಿ ಇದು IED, ಅಂದ್ರೆ ಇದು ಸುಧಾರಿತ ಸ್ಫೋಟಕ ವಸ್ತುವನ್ನ ಬಳಸಿಕೊಂಡು ಮಾಡಲಾದಂತಹ ಸ್ಫೋಟ ಎನ್ನುವಂಥದ್ದು ಇದೀಗ ಮೇಲ್ನೋಟಕ್ಕೆ ಖಚಿತವಾಗ್ತಾ ಇದೆ.
ಸೊ ಇದು ಬಾಂಬ್ ಬ್ಲಾಸ್ಟ್ ಎನ್ನುವಂಥದ್ದು ಮೇಲ್ನೋಟಕ್ಕೆ ಖಚಿತ ಆಗ್ತದೆ. ಈ ಸ್ಫೋಟದ ಬಳಿಕ ಬಿಜೆಪಿಯ ಪ್ರಮುಖ ಮೂವರು, ಅದರಲ್ಲಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ, ಬಸನಗೌಡ ಪಾಟೀಲ್ ಮತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ರಾಮೇಶ್ವರಂ ಕೆಫೆ ಓನರ್ ಹತ್ರ ನಾನು ಮಾತಾಡಿದೆ, ನಾಗರಾಜ್ ಅವರ ಜೊತೆಗೆ ಮಾತನಾಡಿದೆ. ಇದು ಸಿಲಿಂಡರ್ನಿಂದ ಆಗಿರುವಂತಹ ಸ್ಫೋಟ ಅಲ್ಲ, ಅವರ ಒಬ್ಬ ಸಿಬ್ಬಂದಿ ಕೂಡ ಗಾಯಗೊಂಡಿದ್ದಾರೆ. ಇದು clear case of bomb blast ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಬೆಂಗಳೂರು ಜನತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಉತ್ತರವನ್ನು ಬಯಸ್ತಾ ಇದ್ದಾರೆ ಎನ್ನುವಂತಹ ಅಂಶವನ್ನ ತೇಜಸ್ವಿ ಸೂರ್ಯ ಟ್ವೀಟ್ ಮಾಡಿರುವಂತದ್ದು. ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ, ರಾಮೇಶ್ವರ್ ಕೆಫೆಯಲ್ಲಿ ಆಗಿರುವಂತಹ ಸ್ಫೋಟದ ಬಗ್ಗೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ NIA, ಭಯೋತ್ಪಾದಕ ಕೃತ್ಯಗಳ ಬಗ್ಗೆ ತನಿಖೆ ನಡೆಸಲಿಕ್ಕೆ ಅಂತಾನೆ ಇರುವಂತಹ ಏಜೆನ್ಸಿ ಅದು NIA, ತನಿಖೆ ಮಾಡಬೇಕು. Blast occurred because of bag that was left by a customer, not any cylinder. ಇದು ಸಿಲಿಂಡರ್ ಸ್ಫೋಟ ಅಲ್ಲ. ಕೆಲವೇ ದಿನಗಳ ಹಿಂದೆ ಕರ್ನಾಟಕ ಕಾಂಗ್ರೆಸ್ ಅಂದ್ರೆ ರಾಜ್ಯಸಭಾ ಚುನಾವಣೆಯಲ್ಲಿ ನಾಸರ್ ಹುಸೇನ್ ಅವರು ಗೆದ್ದ ಬಳಿಕ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗಲಾಯಿತು. ಅದಾದ ಬಳಿಕ ಈ ಕೃತ್ಯ ನಡೆದಿದೆ. ಹೋಮ್ ಮಿನಿಸ್ಟರ್ ಅಂದ್ರೆ ಗೃಹ ಸಚಿವ ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು ಎನ್ನುವಂತ ಒಂದು ಟ್ವೀಟ್ ಅನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರುವಂತದ್ದು. ಸೊ ಸಂಪೂರ್ಣ ರಾಜಕೀಯ ಚರ್ಚೆಯ ವಸ್ತುವಾಗಿ ಈ ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಪ್ರಕರಣ ಬದಲಾಗಿದೆ. ನಥಿಂಗ್ ರಾಂಗ್, ವಿರೋಧ ಪಕ್ಷಗಳು ಸರ್ಕಾರದಿಂದ ಉತ್ತರ ಕೇಳುವಂಥದ್ದು ಯಾವುದೇ ತಪ್ಪಿಲ್ಲ. ಡಿಬೇಟ್ಗಳಾಗಬೇಕು. ಯಾಕೆ ಡಿಬೇಟ್ ಆಗಬೇಕು ಅಂತ ಹೇಳಿ ಹೇಳ್ತೀವಿ.
ಪ್ರಮುಖವಾಗಿ ವಿಜಯೇಂದ್ರ ಅವರು, ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಮಾಡಿರುವಂತಹ ಟ್ವೀಟ್ ಹೀಗಿದೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಗೊಂಡಿರುವಂತಹ ಘಟನೆ ರಾಜಧಾನಿಯ ಜನರನ್ನ ಬೆಚ್ಚಿ ಬೀಳಿಸಿದೆ. ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ದಿನದಿಂದ ದಿನಕ್ಕೆ ಕುಸಿಯಲಾರಂಭಿಸಿದೆ. ಕೊಲೆ, ಸುಲಿಗೆ, ಗೂಂಡಾಗಿರಿ, ಮಹಿಳಾ ದೌರ್ಜನ್ಯಗಳು ಸರಣಿ ರೂಪದಲ್ಲಿ ವರದಿಯಾಗುತ್ತಲೇ ಇವೆ. ದೇಶಕಂಟಕ ಶಕ್ತಿಗಳು ವಿಧಾನಸೌಧದೊಳಗೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗುವಷ್ಟರ ಮಟ್ಟಿಗೆ ಅಟ್ಟಹಾಸ ಮೆರೀತಾ ಇದ್ದಾರೆ. ಇದೀಗ ಜನನಿಬಿಡ ಹೋಟೆಲ್ ಪ್ರವೇಶಿಸಿ ಬಾಂಬ್ ಸ್ಫೋಟಿಸಿ ಅಮಾಯಕರನ್ನ ಗಾಯಗೊಳಿಸಿ ತೀವ್ರ ಆತಂಕದ ವಾತಾವರಣ ಸೃಷ್ಟಿಸಿದೆ.
ಸುಭದ್ರ ಕರ್ನಾಟಕಕ್ಕೆ ಗಂಡಾಂತರದ ಆತಂಕ ತರುವ ಚಟುವಟಿಕೆಗಳನ್ನ ಬಗ್ಗು ಬಡಿಯುವಲ್ಲಿ ಮೀನಾಮೇಷ ಎಣಿಸುತ್ತಾ ಕಾಂಗ್ರೆಸ್ ಸರ್ಕಾರ ಮತ ಬ್ಯಾಂಕ್ ಲೆಕ್ಕಾಚಾರದ ಹೆಜ್ಜೆಗಳ ದಾರಿ ಬದಲಿಸಿಕೊಳ್ಳದೆ ಹೋದರೆ ಅಧಿಕಾರದಿಂದ ಕೆಳಗಿಳಿಸಿ ವಿಧಾನಸೌಧದಿಂದ ಹೊರಕಳಿಸುವ ದಾರಿ ತೋರಿಸುವ ಹೋರಾಟವನ್ನ ಬಿಜೆಪಿ ಕೈಗೆತ್ತಿಕೊಳ್ಳಲಿದೆ ಅಂತ ವಿಜಯೇಂದ್ರರವರು ಟ್ವೀಟ್ ಮಾಡಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ.
So nothing wrong. ಬಿಜೆಪಿಯವರು ಆಸ್ ಎ ಪ್ರಮುಖ ವಿರೋಧ ಪಕ್ಷವಾಗಿ ಬಿಜೆಪಿ ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು. ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ, ಬಸನಗೌಡ ಪಾಟೀಲ್ ಯತ್ನಾಳ್, BY Vijayendra ಅವರು ಮಾಡಿರುವಂತಹ ಟ್ವೀಟು, ಕುಮಾರಸ್ವಾಮಿ ಅವರು ಕೇಳಬಹುದಾದಂಥ ಪ್ರಶ್ನೆಗಳು ಎಲ್ಲವೂ ಕೂಡ ಸರಿ ಇದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ರೆ ಅದು ಯಾವತ್ತೂ ಕೂಡ ಯಾವ ರೀತಿಯಲ್ಲೂ ಕೂಡ ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದ್ರ ಮೇಲೆ ಡಿಬೇಟ್ಗಳಾಗಬೇಕು. ಈ ಸಂದರ್ಭದಲ್ಲಿ ಒಂದು ಅಂಶವನ್ನ ನಾವು ಗಮನಿಸಬೇಕು. ಏನು ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಒಟ್ಟು 3 ಪ್ರಮುಖ ಬಾಂಬ್ ಬ್ಲಾಸ್ಟ್ ಪ್ರಕರಣಗಳಾಗಿದ್ವು. ಚರ್ಚ್ ಸ್ಟ್ರೀಟ್ ಬಾಂಬ್ ಬ್ಲಾಸ್ಟ್ ಪ್ರಕರಣ, ಬಿಜೆಪಿ ಕಚೇರಿಯ ಬಳಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಗಿತ್ತು, ಜೊತೆಗೆ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಪ್ರಕರಣ. ಈ 3 ಪ್ರಕರಣಗಳು ಕೂಡ ಆಗಿದ್ದು, BY Vijayendra ಅವರು ಹೇಳಿದ್ರಲ್ಲ, ಮತ್ತೆ ಯುವ ನೇತಾರ ತೇಜಸ್ವಿ ಸೂರ್ಯ, ಆಮೇಲೆ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಟ್ವೀಟ್ ಮಾಡಿದ್ರಲ್ಲ, ಸೊ ಅವರ ಪಕ್ಷದ ಆಡಳಿತದ ಅವಧಿಯಲ್ಲಿ ಈ ಚರ್ಚೆಗಳು ಯಾಕೆ ಆಗಬೇಕು ಅಂತ ಹೇಳಿದ್ರೆ, ಈ ಚರ್ಚೆಗಳಾದ್ರೆ ಪುಲ್ವಾಮಾದಲ್ಲಿ 48 ಮಂದಿ ಸೈನಿಕರು ಹುತಾತ್ಮರಾದ್ರಲ್ಲ, CRPF ಯೋಧರು, ಸೊ ಅದಕ್ಕೆ ಯಾರನ್ನ ಹೊಣೆಗಾರರನ್ನಾಗಿ ಮಾಡಬಹುದು ಎನ್ನುವಂತಹ ಸಹಜವಾದಂತಹ ಪ್ರಶ್ನೆಯನ್ನು ಕೇಳಲಿಕ್ಕೆ ಒಂದು ವೇದಿಕೆ ಕೂಡ ನಿರ್ಮಾಣ ಆಗುತ್ತೆ. ಸರ್ಕಾರವನ್ನ ಪ್ರಶ್ನೆ ಮಾಡಬೇಕು ವಿರೋಧ ಪಕ್ಷಗಳು, ಯಾಕೆ ಬಾಂಬ್ ಬ್ಲಾಸ್ಟ್ ಆಯ್ತು, ಏನು ಕಾನೂನು ಸುವ್ಯವಸ್ಥೆಯನ್ನ ಪಾಲನೆ ಮಾಡ್ತಿದ್ರಿ ಅಂತೇಳಿ. Good. So BJP should debate this issue. ಮತ್ತೆ ಕನ್ನಡದ ಮುಖ್ಯವಾಹಿನಿಯ ದೊಡ್ಡ ದೊಡ್ಡ ಖ್ಯಾತನಾಮ ಪತ್ರಕರ್ತರು, ಮಾಧ್ಯಮದವರು, ಟಿವಿಯವರೆಲ್ಲ ಇದನ್ನ ಡಿಬೇಟ್ ಮಾಡಬೇಕು. ಆಕ್ಚುಲಿ ಪ್ರಶ್ನೆ ಯಾರನ್ನ ಕೇಳಬೇಕು ಅಂತೇಳಿ. ಸೊ ಈ ಪ್ರಶ್ನೆಯನ್ನ ಕೇಳೋಕ್ ಹೋದ್ರೆ ಪ್ರಶ್ನೆಗೆ ಉತ್ತರ ಕೊಡದೆ ಓಡಾಡ್ತಿದಾರಲ್ಲ ಒಬ್ರು, ಅವರಿಗೂ ಪ್ರಶ್ನೆ ಕೇಳಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಟಿವಿಗಳಲ್ಲಿ. ಗೊತ್ತಾಗಿರ್ಬೋದು ಆ ರೀತಿ ಓಡಾಡ್ತಿರುವವ್ರು ಯಾರು ಅಂತೇಳಿ.